ದೇವನಹಳ್ಳಿ ಚಲೋ ರೈತರ ಬಂಧನ ಹಾಗೂ ಕಾವೇರಿ ಆರತಿ ವಿರೋಧಿಸಿ ಮಂಡ್ಯದ ಸಂಜಯ್ ವೃತ್ತದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ರೈತರು ಪ್ರತಿಭಟನೆ ನಡೆಸಿದರು. ಬೆಂಗಳೂರು ಮೈಸೂರು ಹೆದ್ದಾರಿ ತಡೆದು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಉಸ್ತುವಾರಿ ಸಚಿವನಿಗೆ, ಉಪ ಮುಖ್ಯಮಂತ್ರಿಯಾದ DK ಶಿವಕುಮಾರ್ಗೆ ದೇವನಹಳ್ಳಿ ಜಮೀನಿನ ವಿಚಾರವಾಗಿ ಸರ್ಕಾರ ಧೋರಣೆ ತಗೊಂಡಿರುವ ಅಧಿಕಾರಿಗಳಿಗೆ, ದೇವನಹಳ್ಳಿ ವಿಚಾರವಾಗಿ ಸರ್ಕಾರದ ವಿಚಾರಕ್ಕೆ ಅಯ್ಯಯ್ಯೋ, ರೈತರ ಹೋರಾಟಕ್ಕೆ, ದೇವನಹಳ್ಳಿ ರೈತರ ಹೋರಾಟಕ್ಕೆ.
ರೈತ ಮುಖಂಡ ಶಿವಳ್ಳಿ ಚಂದ್ರಶೇಖರ್ ಮಾತನಾಡಿ, ದೇವನಹಳ್ಳಿ ರೈತರ ಹತ್ತಿಕ್ಕಲು ರಾಜ್ಯ ಸರ್ಕಾರ ಹೊರಟಿದೆ. ಕೃಷಿ ಜಮೀನನ್ನು ಯಾವುದೇ ಕಾರಣಕ್ಕೂ ಸ್ವಾಧೀನಪಡಿಸಿಕೊಳ್ಳಬಾರದು. ರೈತರ ಜಮೀನು ರೈತರಿಗೆ ಬಿಟ್ಟುಕೊಡಬೇಕು. ಕಾವೇರಿ ಆರತಿ ಸಭೆ ನಡೆಸಿದ್ದಾರೆ. ಯಾವುದೇ ರೈತರ ಗಮನಕ್ಕೆ ತರದೆ ಕೆಆರ್ಎಸ್ನಲ್ಲಿ ಯಾವುದೇ ಕಾರಣಕ್ಕೂ ಕಾವೇರಿ ಆರತಿ, ಅಮ್ಯೂಸ್ಮೆಂಟ್ ಪಾರ್ಕ್ ಬೇಡ. ಡಿಸಿಎಂ ಡಿಕೆ ಶಿವಕುಮಾರ್ ಎಚ್ಚರಿಕೆ ವಹಿಸಬೇಕು. ಉಸ್ತುವಾರಿ ಸಚಿವರು ರೈತರಿಗೆ ಭರವಸೆ ಕೊಟ್ಟು ಇದೀಗ ಉಲ್ಟಾ ಹೊಡೆಯುತ್ತಿದ್ದಾರೆ. ತಮ್ಮ ನಿರ್ಧಾರವನ್ನು ಕೈ ಬಿಡಬೇಕು, ಇಲ್ಲದಿದ್ದರೆ ರಾಜ್ಯಾದ್ಯಂತ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದರು.
ಏನು ಚನ್ನರಾಯಪಟ್ಟಣ ಹೋಬಳಿ ದೇವನಹಳ್ಳಿ ಗ್ರಾಮದವರು ಎಷ್ಟು 1800 ದಿನದಿಂದಲೇ ಹೋರಾಟ ಮಾಡ್ತಾವ್ರೆ ತಮ್ಮ ಜಮೀನನ್ನು ಉಳಿಸ್ಕೊಳ್ಳೋಕ್ಕೆ. ಸರ್ಕಾರ ಆ ಜಮೀನನ್ನ ಅತಿಕ್ರಮವಾಗಿ ಪ್ರವೇಶ ಮಾಡಲು ಹೊರಟು, ಪ್ರವೇಶ ಅಂದರೆ ಆ ಸ್ವಾಧೀನ ಪಡಿಸ್ಕೊಳಕ್ಕೆ ಕೊಟ್ಟದೆ. ಆ ಸ್ವಾಧೀನ ಪಡಿಸ್ಕೊಳ್ಳೋದನ್ನ ವಿರೋಧಿಸಿ ನಿನ್ನೆ ಪ್ರತಿಭಟನೆ ಮಾಡಿದಾಗ ರೈತರನ್ನ ಬಂಧಿಸಿ ಮತ್ತೆ ಬಿಡುಗಡೆ ಮಾಡವ್ರೆ. ಆ ಉದ್ದೇಶಕ್ಕೋಸ್ಕರ ಇವತ್ತು ಇಲ್ಲಿ ಪ್ರತಿಭಟನೆ ಮಾಡ್ತಾವೆ. ಈ ವಿಚಾರವಾಗಿ ಸರ್ಕಾರ ಗಂಭೀರವಾಗಿ ಗಮನ ತಗೊಂಡು ರೈತರಿಗೆ ಏನು ಆ ಜಮೀನು, ಆ ಫಲವತ್ತಾದ ಭೂಮಿನ ಆ ಯಾವುದೇ ಕಾರಣಕ್ಕೂ ಅವರು ಸರ್ಕಾರಕ್ಕೆ ಸರ್ಕಾರದ ವಶಪಡಿಸ್ಕೊಳ್ದೇನೆ ರೈತರಿಗೆ ಬಿಟ್ಕೊಡ್ಬೇಕು ಅಂತ ನಾವು ಈ ಮುಖಾಂತರ ಅವ್ರಿಗೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ. ಯಾವುದೇ ಕಾರಣಕ್ಕೂ ರೈತರು ಜಮೀನನ್ನ ಸ್ವಾಧೀನ ಪಡಿಸ್ಕೋಬಾರ್ದು. ಆಮ್ಯಾಕೆ ಇನ್ನೊಂದು ವಿಚಾರ ಅಂದರೆ, ನಿನ್ನೆ ನಡೆದಂಥ ಕಾವೇರಿ ಆರತಿ ವಿಚಾರವಾಗಿ ಮೀಟಿಂಗ್ ಕರೆದವ್ರೆ. ನಮ್ಮ ರೈತ ಸಂಘ ಸಂಘಟನೆಗಳು, ಅದೇ ವಿವಿಧ ಕನ್ನಡ ಪರ ಸಂಘಟನೆಗಳು ಯಾವುವೂ ಹೋಗಿಲ್ಲ. ಅವರೇ ತಮ್ಮ ಬಂದಿದ್ರು ರೈತರು ನನಗೆ ಮೀಟಿಂಗ್ ಮಾಡ್ಕೊಂಡವ್ರೆ. ಈ ವಿಚಾರವಾಗಿ ಏನು ಉಪಮುಖ್ಯಮಂತ್ರಿ ಆದ DK Shivakumar ಅವರೇ ಎಚ್ಚರಿಕೆ ಕೊಡ್ತಾವೆ, ಯಾವುದೇ ಕಾರಣಕ್ಕೆ ಕಾವೇರಿ ಆರತಿ ಮಾಡೋಕ್ಕೆ ಬಿಡುವುದಿಲ್ಲ. ನಮ್ಮ ಜೊತೆಲಿ ಏನು ಉಸ್ತುವಾರಿ ಮಿನಿಸ್ಟರ್ ಆದವರು ಯಾವುದೇ ಕಾರಣಕ್ಕೆ ಕಾವೇರಿ ಆರತಿ ಮಾಡಿಸೋದಿಲ್ಲ ಅನ್ನುವಂಗೆ ಇಲ್ಲೆಲ್ಲ ನಮ್ಮೆಲ್ಲರಿಗೂ ಎಚ್ಚರಿಕೆ ಕೊಟ್ಟು ಅಲ್ಲೋಗಿ ಮಾಡ್ತೀವಿ ಅಂತ ಮತ್ತೆ ಸುದ್ದಿ ಎತ್ತವ್ರೆ. ಅವ್ರಿಗೆ ಈ ಮೂಲಕ ಕಡೆಗೆ ಎಚ್ಚರಿಕೆ ಕೊಡ್ತೀವಿ, ಯಾವುದೇ ಕಾರಣಕ್ಕೂ ಕಾವೇರಿ ಆರತಿ ಆಗಲಿ, ಅಮ್ಯೂಸ್ಮೆಂಟ್ ಪಾರ್ಕೇ ಆಗಲಿ, ಯಾವುದು KRS ಕೆಳಗೆ ಏನೇ ಕಾರ್ಯಕ್ರಮ ಮಾಡಿದ್ರು ರೈತ ಸಂಘ, ವಿವಿಧ ಸಂಘಟನೆಗಳು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಬಿಡುವುದಿಲ್ಲ. ಆಮ್ಯಾಕೆ ಇನ್ನೊಂದು ವಿಚಾರ ಏನಂದರೆ, ಸಾಧು ಕೋಕಿಲರವರು ಈ ವಿಚಾರವಾಗಿ ಸಪೋರ್ಟ್ ಕೊಡೋಕೆ ಅಲ್ಲಿ ನಿಂತವ್ರೆ.
ಅವ್ರಿಗೆ ಎಚ್ಚರಿಕೆ ಸಾಧು ಕೋಕಿಲ ಅವರವ್ರೆ, ನೀವೇನಾರ ಆ ವಿಚಾರವಾಗಿ ಮಂಡ್ಯ ರೈತರ ವಿಚಾರವಾಗಿ ವಿರುದ್ಧವಾಗಿ ನೀವು ಸಪೋರ್ಟ್ ಮಾಡಿದ್ದೇ ಆದರೆ ನಿಮ್ಮ ಚಲನಚಿತ್ರಗಳು ಈ ಮಂಡ್ಯ ಜಿಲ್ಲಾದ್ಯಂತ ಎಲ್ಲೂ ತೆರೆ ಕಾಣಬಾರ್ದು, ಆ ರೀತಿ ಪ್ರೊಟೆಸ್ಟ್ ಮಾಡಬೇಕಾಗ್ತದೆ. ಎಚ್ಚರಿಕೆ ಸಾಧು ಕೋಕಿಲರವ್ರಿಗೆ.
ಪ್ರತಿಭಟನೆಯಲ್ಲಿ ರೈತ ಮುಖಂಡರು ಭಾಗಿಯಾಗಿದ್ದರು.